ಶುಭ ಮಧ್ಯಾಹ್ನ ಗೆಳೆಯರೇ. ನಾವಿವತ್ತು ರಾಯಚೂರು ವೀರಭದ್ರೇಶ್ವರನ ದರ್ಶನ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು ನಲವತ್ತೈವತ್ತು ಕಿಲೋಮೀಟರ್ ಕ್ರಮಿಸಿದ ನಂತರ ಎಡಗಡೆ ಈ ಒಂದು ರಂಗಿನಿ ಮಹಲ್ ಅನ್ನೋದು ನಮ್ಗೆ ಆಕಸ್ಮಿಕವಾಗಿ ಸಿಕ್ತು. ಇಲ್ಲಿರೋರ್ನ ಕೇಳಿದಾಗ ನಮ್ಗೆ ಗೊತ್ತಾಗಿದ್ದು ಇದು ಶ್ರೀಕೃಷ್ಣ ದೇವರಾಯನ ಆಸ್ಥಾನ ನರ್ತಕಿಯರಿಗಾಗಿ ನಿರ್ಮಿಸಲಾದ ಒಂದು ಮಹಲ್ ಅಂತ. ಆ ನಂತರ ಶ್ರೀಕೃಷ್ಣ ದೇವರಾಯ ನಂತರ ಇದು ಟಿಪ್ಪು ಸುಲ್ತಾನ್ ಅವರ ವಶವಾಯಿತು. ಮತ್ತೆ ಮುಂದೆ ಬ್ರಿಟಿಷರು ಇದನ್ನು ವಶಪಡಿಸಿಕೊಂಡ್ರು ಅಂತ ಇವ್ರು ಹೇಳ್ತಾರೆ. ಸೊ ಇಲ್ಲಿ ನೀವು ಮುಂದ್ಗಡೆಯಿಂದ ಈ ಮಹಲ್ ಅನ್ನೋದನ್ನ ನೋಡಿದ್ರೆ ಗೊತ್ತಾಗೋದು ಮೂರಂತಸ್ತಿನ ಮಹಲ್ ಅಂತ ನಮಗೆ ಕಂಡು ಬರ್ತದೆ. ನೋಡಿ, ತುಂಬಾ ವಿಶಾಲವಾಗಿದೆ, ಬಹಳಷ್ಟು ಕೋಣೆಗಳಿವೆ. ಆಸ್ಥಾನ ನರ್ತಕಿಯರಿಗಾಗಿ ಮಾಡಿಸಿದಂತಹ ಈ ಮಹಲ್ ಅದನ್ನ ರಂಗಿನಿ ಮಹಲ್ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಇದಕ್ಕೆ ಶ್ರೀಕೃಷ್ಣ ದೇವರಾಯ ಏನಿದು ಮಹಲ್ ಅಂತ ಕರೀತಾ ಇದ್ರಂತೆ. ಸೊ ಇದನ್ನ ಮಹಲನ್ನ ಹತ್ತೋ ಪ್ರಯತ್ನ ಮಾಡೋಣ. ಇಲ್ಲಿ ಒಂದನೇ ಮಹಡಿಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲ ರೂಮ್ಗಳಿಗೆ ಬಾಗಿಲುಗಳನ್ನು ಹಾಕಿದ್ದಾರೆ. ಸೊ ಇದು ಮೊದಲನೇ ಮಹಡಿಯ ಮೇಲೆ ಬಂದ ತಕ್ಷಣ ನಮಗೆ ಈ ತರದ ದೃಶ್ಯ ಕಂಡು ಬರ್ತಾ ಇದೆ. ಬಹಳ ಫ್ಯಾಂಟಾಸ್ಟಿಕ್ ವ್ಯೂ ಇದೆ ಇಲ್ಲಿಂದ. ಸೊ ಈಗ ನೋಡಿ, ಕೆಲವೊಬ್ರು ಪ್ರೇಕ್ಷಣೀಯ ಸ್ಥಳ ನೋಡಕ್ಕಂತ ಕೆಲವೊಬ್ರು ಬರ್ತಾ ಇದ್ದಾರೆ ಇಲ್ಲಿ, ಬಟ್ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಈ ಕೋಣೆಗಳಿಗೆ ಲಾಕ್ ಹಾಕಿದ್ದಾರೆ. ಸೊ ಆಸ್ಥಾನ ನರ್ತಕಿಯರಿಗಾಗಿಯೇ ಕಟ್ಟಿಸಿದಂತಹ ಈ ರಂಗಿನಿ ಮಹಲ್. ನಮ್ಮ ಭಾರತೀಯ ಮೆಂಟಾಲಿಟಿ ಪ್ರಕಾರ ಎಲ್ಲಿ ಬೇಕಲ್ಲಿ ಬರೆದ್ಬಿಟ್ಟಿದ್ದಾರೆ ಅವ್ರವ್ರ ಹೆಸರು, ಪ್ರೀತಿ, ಅದು ಇದು ಅಂತ. ಹಾಳು ಮುಳು ಹಾಳು ಮಾಡಕ್ಕೆ ಬರ್ದ್ಬಿಟ್ಟಿದ್ದಾರೆ ಇದೆಲ್ಲ. ಈಗ ನೋಡಿ, ಇದೊಂದು ಕೊಂಡಿ, ಆಗಿನ ಕಾಲದ ಕೊಂಡಿ ನೋಡಿ, ಎಷ್ಟೊಂದು ವಿಶಾಲವಾಗಿದೆ ಮತ್ತು ಬಹಳ ಪವರ್ಫುಲ್ ಇದೆ. ಗೊತ್ತಿಲ್ಲ ಒಳಗಡೆ ಏನಿರುತ್ತೆ ಅಂತ. ಸೊ ಇಲ್ಲೊಂದು ಲಾಕ್ ಇದೆ, ಆಮೇಲೆ ಇಲ್ಲೊಂದು ಒಂಥರ ಲಾಕಿಂಗ್ ಸಿಸ್ಟಮ್. ಇದು ನಾರ್ಮಲ್ ಕೊಂಡಿ. ಸೊ ಇಲ್ಲೆಲ್ಲ ನೀರು ಹೋಗ್ಲಿಕ್ಕೆ ಒಂಥರ ಪೈಪ್ ಸಿಸ್ಟಮ್ ಮಾಡಿದ್ದಾರೆ, ಓಪನ್ ಪೈಪ್ ಸಿಸ್ಟಮ್ ಈ ತರ. ಸೊ ಅಲ್ಲಿ ಇಲ್ಲಿಂದ ಹಿಂಗೆ ಕೆಳಗಡೆ ಹೋಗಕ್ಕೆ. ಸೊ ಈ ತರ ಕಟ್ಟಿಗೆ ಕಂಬಗಳಿದೆ, ತುಂಬಾ ಎತ್ತರವಾಗಿರೋ ಕಟ್ಟಿಗೆ ಕಂಬ, ಒಂದು ಹದ್ ಹನ್ನೆರಡರಿಂದ ಹದಿನೈದು ಫೀಟ್ ಇದೆ. ಸೊ ಅದು ಮೇಲ್ಗಡೆ ಜಂತಿಗಳು ಅಂತೀವಲ್ಲ, ಆ ಥರದ ಸಪೋರ್ಟ್ ಸಿಸ್ಟಮ್.
ಸೊ ಪಕ್ಕನೆ ಗುಡ್ಡ ಇದೆ ಇದೊಂದು, ಮತ್ತೆ ಗುಡ್ಡದ ಗುಂಟ ಎಲ್ಲ ಇದೊಂದು ಏನು ಅಲ್ಲಲ್ಲಿ ಕೋಟೆಯನ್ನ ನಾವು ನೋಡ್ಬೋದು. ಸೊ ಇಲ್ಲೆಲ್ಲ ಕೋಟೆ, ಕೋಟೆಯನ್ನು ಕಟ್ಕೊಂಡು ಬಂದಿದ್ದಾರೆ ಗುಡ್ಡದ ಸುತ್ತ. ಆಮೇಲೆ ಆ ಕಡೆ ಮುಂದ್ಗಡೆ ನಾವು ಬರ್ಬೇಕಾದ್ರೂ ಕೋಟೆ ಇತ್ತು. ಕೋಟೆಯಿಂದಾನೇ ಎಂಟ್ರೆನ್ಸ್ ಮಾ ಎಂಟ್ರೆನ್ಸ್ ಬಂದ್ವಿ ನಾವು, ಅದನ್ನು ಕ್ಯಾಪ್ಚರ್ ಮಾಡಲಿಲ್ಲ. ಸೊ ಇದು ಈ ರಂಗಿನಿ ಮಹಲ್ನ ಬೌಂಡ್ರಿ ಇದು. ಇಲ್ಲಿ ಒಂಥರ ಕಂದಕ ಟೈಪ್ ಮಾಡಿದ್ದಾರೆ. ಸೊ ಇಳಿಜಾಪು. ಸೊ ಈ ರಂಗಿನಿ ಮಹಲ್ ವಿಶೇಷತೆ ಏನಂದ್ರೆ ಇಲ್ಲಿ ಡ್ರೈನೇಜ್ ಸಿಸ್ಟಮ್ ತುಂಬಾ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಸೊ ಇದು ಹಿಂದ್ಗಡೆ ಭಾಗ. ಇಲ್ಲಿ ನೋಡ್ಬೋದು, ಇದು ಎರಡಂತಸ್ತಿನ ಬಿಲ್ಡಿಂಗ್ ಕಾಣಿಸುತ್ತೆ. ಮುಂದ್ಗಡೆಯಿಂದ ಮುನ್ ಮೂರು ಅಂತಸ್ತಿನ ಮಹಲ್ ಇದು. ಸೊ ಇದೇ ಇದರ ವಿಶೇಷತೆ ನೋಡಿ, ಇನ್ನು ವ್ಯವಸ್ಥಿತವಾಗಿದೆ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ಅಡಿಯಲ್ಲಿ ಬರುತ್ತೆ. ಅದರ ಒಂದು ಫಲಕ ಹಾಕಿದ್ದಾರೆ, ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ. ಸೊ ಈ ಕಡೆ ಅಲ್ಲಿ ಕಾಣಿಸ್ತಾ ಇರೋದು ಕಿಚನ್ ಅಂತೆ. ಅದು ಬ್ರಿಟಿಷರು ಕಟ್ಟಿಸಿರ್ತಕ್ಕಂಥ ಕಿಚನ್ ಏರಿಯಾ, ಅಂದ್ರೆ ಕಿಚನ್ ಕಟ್ಟಡ. ಸೊ ಇದು ಬ್ರಿಟಿಷರು ಕಟ್ಟಿಸ್ತಕ್ಕಂಥ ಕಿಚನ್ ಕಟ್ಟಡ ಇದು. ಸೊ ಏನಿಲ್ಲ ಇಲ್ಲಿ ಒಳಗಡೆ ಕಿಚನ್ ಕಟ್ಟೆ, ಈ ತರ ರೂಮ್ಗಳಿದಾವೆ ನೋಡಿ. ಈ ತರ ನೋಡಿ, ಹೊಗೆ ಹೋಗಕ್ಕೆ, ಚಿಮ್ನಿ ಹೊಗೆ ಹೋಗಕ್ಕೆ ಈ ತರ ಮಾಡಿದ್ದಾರೆ. ಸೊ ಇದು ಆ ಒಂದು ರಂಗಿನಿ ಮಹಲ್ನ ಕಿಚನ್ ಒಂದು ಕೋಣೆ ಅಂತ ಹೇಳ್ಬೋದು, ದೊಡ್ಡದಿದೆ. ಸೊ ಹಿಂದಿನ ಕಾಲದ ಒಳ್ಳು ಅಂತೀವಲ್ಲ, ಕಿಚನ್ ಅಥವಾ ಗ್ರೈಂಡರ್, ಗ್ರೈಂಡ್ ಮಾಡಕ್ಕೆ ಏನಾದರೂ ಖಾರ ಪುಡಿ, ಮೆಣಸಿನಕಾಯಿ ಪುಡಿ, ಚಟ್ನಿ ಕುಟ್ಟಕ್ಕೆ ನೋಡಿ ಎಷ್ಟೊಂದು ದೊಡ್ಡದಿದೆ ಇದು. ಚಿಕ್ಕ ಹೌಸ್ ಇದೆ ನೀರು ತುಂಬಿಸ್ಕೊಳ್ಳಕ್ಕೆ. ಸೊ ಇದು.